ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್. ಹಿರಿಯರ ಮುಂದೆ ಬಾಲಕ, ಬಡವರ ಮನೆಗೆ ಸೇವಕ, ಹುಡುಗರಿಗೆಲ್ಲ ನಾಯಕ, ನನ್ನ ಜಾತಕ.
ಹಲೋ.
ಎಲ್ಲಿದ್ಯಾ?
ಕುಡಿಯೋದೇ ನನ್ನ ವೀಕ್ನೆಸ್, ಆದರೆ ನ್ಯಾಯಕ್ಕೆ ದುಡಿಯೋದೇ ನನ್ನ ಬಿಸಿನೆಸ್.
ಟೆಂಪಲ್.
ಟೆಂಪಲ್ ಅಲ್ಲ, ಅದ್ಯಾವುದು ಈ ಟೈಮಲ್ಲಿ ಓಪನ್ ಇತ್ತು?
ಮನೆ ಹತ್ರ.
ನಿಂಗ್ ಡ್ರಿಂಕ್ಸ್ ಅಭ್ಯಾಸ ಇತ್ತಾ?
ಇಲ್ಲ ಇಲ್ಲ.
ಸ್ಮೋಕಿಂಗ್?
ಇಲ್ಲ ಇಲ್ಲ.
ಬೇರೆ ಎಂತಾರು ಅಭ್ಯಾಸ?
ಅದಂತೂ ಇಲ್ಲವೇ ಇಲ್ಲ.
ಬಂಧುಗಳೇ, ಭಗಿನಿಯರೇ, ಇಂದಿನ ರಾತ್ರಿ ನಿಮ್ಮ ಮುಂದೆ ಮುಂದಿನ ಹಾಡನ್ನು ಪ್ರಸ್ತುತಪಡಿಸುತ್ತಿರುವವರು ಡಿಜೆ ಓಂತಿಬೆಟ್ಟು ಉಮೇಶ್. ನಿಮ್ಮನ್ನು ರಂಜಿಸಲು ಬರುತ್ತಿರುವ ಹಾಡು.
ಎಂತದ ಮಂಡೆ ಸ್ವಾಮಿಲಿ ನಿಂಗೆ ಬ್ರೇಕಪ್ ಆದ್ಮೇಲೆ ಗಡಿ ಗಡಿ ಕಾಲ್ ಮಾಡ್ತೀಯಲ್ಲ. ನಿನ್ನೆ ನೋಡಿದ್ರೆ ಗೂಗಲ್ ಪೇ ಅಲ್ಲಿ ಮೆಸೇಜ್ ಮಾಡಿದಿ. ಕಣ್ಣನ್ ಇವತ್ ಮೆಹಂದಿ, ಸುಮ್ನೆ ಕಾಲ್ ಮಾಡಿ ಮರ್ಲು ಕಟ್ಬೇಡ.
ಕೋತಿಯಿಂದ ಬಂದರು ಮನುಜರು, ರಿವರ್ಸು ಹೊರಟರು ಕುಡುಕರು. ನೋಡ್ದೋರು ಏನ್ ಅನ್ಕೊಂಡ್ರು ನಾಗೇಂದ್ರ, ಕುಡಿದ್ ನೋಡು ಸ್ವರ್ಗಕ್ಕೆ ಆಗ್ತೀನಿ ಇಂದ್ರ. ಪಡಿಬೇಕು ಲೇಡೀಸ್ ಮೆಚ್ಗೆ, ಪ್ರಭುದೇವ ಜಾಕ್ಸಂಗು ಹೆಚ್ಚಿಗೆ, ಕುಣಿಯೋಕೆ ನಾವ್ ತಯ್ಯಾರು, ನಮ್ದೇ ಡ್ಯಾನ್ಸ್ ಫ್ಲೋರು.
ಡ್ರಿಂಕ್ಸ್ ಎಲ್ಲಿ?
ಇದಲ್ಲ, ಅದು ಅದು. ಇದಲ್ಲ, ಅದು ಅದು.